ಕಲರ್ಸ್ ಕನ್ನಡದಲ್ಲಿ ಅಲೆಯನ್ನ ಎಬ್ಸೋಕೆ ಬರ್ತಾ ಇರುವಂತಹ ಒಂದು ಧಾರಾವಾಹಿ ಅಂತ ಹೇಳಿದ್ರೆ ಅದು ವಧು ಸೀರಿಯಲ್. ಈ ಒಂದು ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇರೋರು ಟಿ ಎನ್ ಸೀತಾರಾಮ್ ಅವರು. ಇವರು ಈ ಒಂದು ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇರೋದ್ರಿಂದ ಈ ಒಂದು ಧಾರಾವಾಹಿ ಜನರಲ್ಲಿ ತುಂಬಾನೇ ಕುತೂಹಲವನ್ನ ಮೂಡಿಸಿದೆ. ಇನ್ನೊಂದು ಪ್ರಮುಖವಾದ ಪಾತ್ರ ಅಂತ ಹೇಳಿದ್ರೆ ಅದು ಈ ಒಂದು ಸೀರಿಯಲ್ನ ಹೀರೋಯಿನ್ನ ಪಾತ್ರ. ಈ ಒಂದು ಸೀರಿಯಲ್ನ ಹೀರೋಯಿನ್ ಅಂತ ಹೇಳಿದ್ರೆ ಅದು ವಧು. ವಧು ಪಾತ್ರವನ್ನ ಮಾಡ್ತಾ ಇರೋರ ಬಗ್ಗೆ ಕೆಲವಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಧು ಪಾತ್ರವನ್ನ ನಿರ್ವಹಿಸ್ತಾ ಇರುವಂತವರ ಹೆಸರು ದುರ್ಗಶ್ರೀ ಅಂತ. ಇವರು ಹುಟ್ಟಿದ್ದು ಬೆಂಗಳೂರಿನ ಜಕ್ಕೂರಿನಲ್ಲಿ. ಅಟ್ ಪ್ರೆಸೆಂಟ್ ಅವರು ಇರೋದು ಕೂಡ ಬೆಂಗಳೂರಿನಲ್ಲೇ. ಇವರಿರೋದು ಇವರ ತಂದೆ ತಾಯಿ ಮತ್ತೆ ಇವರ ಬ್ರದರ್ ಜೊತೆಯಲ್ಲಿ. ಇಲ್ಲಿ ನೀವು ನೋಡ್ತಾ ಇರುವಂತದ್ದು ಇವರ ತಂದೆ ಮತ್ತೆ ತಾಯಿಯವರ ಫೋಟೋ ಆಗಿದೆ. ಇನ್ನು ಅವರ ಡೇಟ್ ಆಫ್ ಬರ್ತ್, ಇವರ ಡೇಟ್ ಆಫ್ ಬರ್ತ್ ನೋಡೋದಾದ್ರೆ ಇವರು ಐದು ಮೇ ಎರಡ್ ಸಾವಿರನೇ ಇಸ್ವಿಯಲ್ಲಿ ಜನಿಸ್ತಾರೆ. ಅಟ್ ಪ್ರೆಸೆಂಟ್ ಅವರಿಗೆ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಇನ್ನು ಅವರ ಎಜುಕೇಶನ್ ಬಗ್ಗೆ ನೋಡೋದಾದ್ರೆ ಇವರು ಪ್ರಾಥಮಿಕ ಮತ್ತೆ ಪ್ರೌಢ ಶಿಕ್ಷಣವನ್ನ ಸಹಕಾರ ನಗರದ ಕಾವೇರಿ ಪಬ್ಲಿಕ್ ಸ್ಕೂಲ್ನಲ್ಲಿ ಮುಗಿಸ್ಕೊಂಡಿದ್ದಾರೆ. ಹಾಗೆ ಪಿ ಯು ಶಿಕ್ಷಣವನ್ನ ಯಲಹಂಕದ ನಾಗಾರ್ಜುನ ಪಿ ಯು ಕಾಲೇಜಿನಲ್ಲಿ ಮುಗಿಸ್ಕೊಂಡಿದ್ದಾರೆ. ಹಾಗೆ ಅವರ ಡಿಗ್ರಿ ಪದವಿ ಅಂತ ಹೇಳಿದ್ರೆ ಬಿ ಕಾಮ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಆ ಒಂದು ಪದವಿಯನ್ನ ಹೆಸರುಘಟ್ಟ ಆಚಾರ್ಯ ಇನ್ಸ್ಟಿಟ್ಯೂಟ್ ನಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಇವರು ಮೊದಲು ಬಣ್ಣ ಹಚ್ಚಿದ್ದು ಉದಯ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದಂತಹ ನೇತ್ರಾವತಿ ಎನ್ನುವಂತಹ ಸೀರಿಯಲ್ನಲ್ಲಿ. ನಂತರದಲ್ಲಿ ಈ ಒಂದು ಧಾರಾವಾಹಿ ಮುಗಿದ ತಕ್ಷಣ ಜಿ ತೆಲುಗಿನ ವೈಷ್ಣವಿ ಎನ್ನುವಂತಹ ಸೀರಿಯಲ್ ಅಲ್ಲಿ ಕಾಣಿಸ್ಕೊಳ್ತಾರೆ. ನಂತರದಲ್ಲಿ ಸ್ಟಾರ್ ಮಾದ ಮಧುರನ ಗರಿಲು ಎನ್ನುವಂತಹ ಧಾರಾವಾಹಿಲೂ ಕೂಡ ಇವರು ನಟನೆಯನ್ನೇ ಮಾಡಿದ್ದಾರೆ. ಹಾಗೆ ಜೆಮಿನಿಯಲ್ಲಿ ಅರ್ಧಾಂಗಿ ಎನ್ನುವಂತಹ ಧಾರಾವಾಹಿಯಲ್ಲೂ ಕೂಡ ಇವರ ಅಭಿನಯವನ್ನ ನಾವು ನೋಡ್ಬೋದಾಗಿದೆ. ಮತ್ತೆ ಇವರು ಕನ್ನಡಕ್ಕೆ ಕಮ್ ಬ್ಯಾಕ್ ಮಾಡಿದ್ದಾರೆ, ಅದುವೇ ವಧು ಎನ್ನುವಂತಹ ಸೀರಿಯಲ್ನಲ್ಲಿ. ಈ ಒಂದು ಸೀರಿಯಲ್ ಅನ್ನ ನಿರ್ದೇಶನ ಮಾಡ್ತಾ ಇರೋರು ಪರಮೇಶ್ವರ್ ಗುಂಡ್ಕಲ್ ಎನ್ನುವಂಥವರು. ಇವರನ್ನ ನೀವು ಈಗಾಗಲೇ ಕಲರ್ಸ್ ಕನ್ನಡದ ಹೆಡ್ ಆಗಿ ಕೂಡ ನೋಡಿರ್ತೀರಿ. ಅಷ್ಟೇ ಅಲ್ಲದೆ ಈ ಒಂದು ಸೀರಿಯಲ್ನ ಒಂದು ಪ್ರೊಡ್ಯೂಸರ್ ಅಂತ ಹೇಳಿದ್ರೆ ಅದು ದಿಲೀಪ್ ರಾಜ್ ಮತ್ತೆ ಅವರ ಹೆಂಡತಿ ಶ್ರೀವಿದ್ಯಾ ಅವರು. ಇದಿಷ್ಟು ಡಿವೋರ್ಸ್ ಲಾಯರ್ನ ಒಂದು ನಿಜ ಜೀವನದ ಕಥೆಯಾಗಿದ್ದು, ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.